ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ಇವತ್ತು ನಾನು ನಿಮಗೆ ನೈಟ್, ಶುಕ್ರವಾರ ನೈಟ್ ನನಗೆ ಸಾಂಬಾರೇನು ಇರಲಿಲ್ಲ. ಇನ್ನೇನು ಸಾಂಬಾರು ಮಾಡಿದ್ರೆ ಮತ್ತೆ ನಾಳೆಗೆ ಇದಾಗುತ್ತೆ ಬಿಡು ಅಂದ್ಬಿಟ್ಟು ನಾನು ಏನಾರ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಬೇಡ ರೊಟ್ಟಿ ಏನಾರ ಮಾಡ್ಕೊಂಡ್ರೆ ನೋಡಿದ್ರೆ ಅಕ್ಕಿ ಹಸಿಟ್ಟು ಇರಲಿಲ್ಲ. ನಮ್ಮ ಮನೇಲಿಗೆ ಹೇಳಿ ತಗೊಬರ್ತೀನಿ ಅಂತ ಅಂದರು. ಅದಕ್ಕೆ ಅವ್ರು ತರೋಷ್ಟೊತ್ತಿಗೆ ನಾನು ಬೆಂಡೆಕಾಯಿ ಸ್ವಲ್ಪ ಇದ್ವು, ನಾನು ತಗೊಬಂದಿದ್ದೆ. ಇನ್ನೇ ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ಜಾಸ್ತಿ ತರಕಾರಿ ತರಕ್ಕೆ ಹೋಗಿರಲಿಲ್ಲ, ಸುಮ್ಮನೆ ಎಲ್ಲ ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು ನಾನು ಬೆಂಡೆಕಾಯಿ ಒಂದು ಸ್ವಲ್ಪ ಬೀನ್ಸು ಕ್ಯಾರೆಟು ಈ ಥರ ತೊಗೊಬಂದಿದ್ದೆ ಅಷ್ಟೇ. ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಲ್ವ, ಅದಕ್ಕೆ ನಾನು ಬೆಂಡೆಕಾಯಿನ ಇವಾಗಿತ್ತು ಅದನ್ನು ಎಳೆ ತೊಗೊಬಂದಿದ್ದೆ, ಚೆನ್ನಾಗಿತ್ತು ಫ್ರೆಶ್. ನಾನು ಬಾಕ್ಸಲ್ಲಿ ಇಟ್ಟಿದ್ದೆಲ್ಲ ಫ್ರಿಜ್ಜಿನ ಬಾಕ್ಸಲ್ಲಿ ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ, ಮಾತ್ರ ಒಂದು ಚೂರು ಏನೂ ಆಗಿರಲಿಲ್ಲ. ಅದಕ್ಕೆ ನಾನು ಚೆನ್ನಾಗಿತ್ತು ಎಳೆದು, ಅದಕ್ಕೆ ಕ್ಲೀನಾಗಿ ಸ್ವಲ್ಪ ನೆನಾಕಿದ್ದೆ, ಅದು ಧೂಳೆಲ್ಲ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಕ್ಲೀನಾಗಿ ಕೈಯಲ್ಲೆಲ್ಲ ಉಜ್ಕೊಬಿಟ್ಟು ನಾನು ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊತಾ ಇದ್ದೆ. ಈ ಕಡೆ ಸೈಡ್ ನಾನು ಈರುಳ್ಳಿ ಟೊಮೊಟೊ ಎಲ್ಲ ಸಣ್ಣ ಕುತ್ತರಿಸ್ಕೊಂಡೆ. ಆಮೇಲೆ ನಾನು ಇದು ನಿಮಗೆ ಗೊತ್ತಿದೆಯಲ್ಲ, ಬೆಂಡೆಕಾಯಿ ನಾನು ಫ್ರೈ ಮಾಡ್ಕೊತೀನಿ. ಒಬ್ಬೊಬ್ಬರು ಫ್ರೈ ಮಾಡ್ಕೊಳೋದಿಲ್ಲ. ನಾನು ಬಾಣಲಿ ಹುರ್ಕೊಂಡಿದ್ದೀನಿ, ಅದೇ ಬಾಣಲಿ ನಾನು ಇವಾಗ ಒಗ್ಗರಣೆ ಹಾಕೊತಾ ಇದ್ದೀನಿ. ಸ್ವಲ್ಪ ಒಂದು ಚೂರು ಇದು ಲೋಳೆ ಎಲ್ಲ ಹೋಗೋವರೆಗೂ ನಾವು ಹುರ್ಕೊಂಡ್ರೆ ಸಾಕು. ಒಬ್ಬೊಬ್ಬರು ಹಂಗೆ ಹಾಕ್ಕೊತಾರೆ, ಹುಣ್ಸೆಹಣ್ಣು ಬಿಡ್ಕೊಂಡ್ರೂ ಸಾಕು. ನನಗೆ ಇಷ್ಟ ಆಗೋದಿಲ್ಲ, ಅದು ಒಂಥರ ಲೋಳೆ ಲೋಳೆ ಥರ ಆಗುತ್ತೆ ಅಂದ್ಬಿಟ್ಟು ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಹುರ್ಕೊಬಿಟ್ಟು ಅದೇ ಬಾಣಲಿ ನಾನು ಎಣ್ಣೆ, ಕರಿಮೆ ಸೊಪ್ಪು, ಒಂಚೂರು ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅರಿಶಿನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಅದು ಫುಲ್ಲು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೆಂದಮೇಲೆ ನಾವು ಬೆಂಡೆಕಾಯಿ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಬೆಂಡೆಕಾಯಿ ಹುಳಿ ಅಂದರೆ, ಇದು ಗೊಜ್ಜು ಸೂಪರಾಗಿರುತ್ತೆ. ಸ್ವಲ್ಪ ಹುಳಿ ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ, ಸಿಹಿ ಟೊಮೊಟೊ ಹಣ್ಣು ಹಾಕ್ಕೋಬೇಡಿ ನೀವು, ಚೆನ್ನಾಗಿರೋದಿಲ್ಲ. ಹಾಗೆ ನಾವು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಅದರ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಹಸಿ ವಾಸನೆ ಹೋದ್ಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಮಾತ್ರ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ಮಾತ್ರ ಸೂಪರಾಗಿರುತ್ತೆ. ಮಾತ್ರ ಬೆಂಡೆಕಾಯಿ ತಿನ್ನೋರಿಗೆ ಮಾತ್ರ ಫೇವ್ರೇಟ್ ಅಂತ ಅನಿಸುತ್ತೆ. ಬೆಂಡೆಕಾಯಿ ತಿನ್ನೋದ್ರಿಂದ ಮಕ್ಕಳಿಗೆ ಮೆಮೊರಿ ಪವರ್ ಇರುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಬೆಂಡೆಕಾಯಿ ಫ್ರೈ ಇಲ್ಲಾಂದರೆ ಬೆಂಡೆಕಾಯಿ ಗೊಜ್ಜು ಇಲ್ಲಾಂದರೆ ಬೆಂಡೆಕಾಯಿ ಒಂಥರ ಕಬಾಬ್ ಥರ ಬರುತ್ತೆ, ಆ ಥರ ಮಾಡ್ಕೊಡ್ತೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ನಾನು ಅದಕ್ಕೇ ಲಾಸ್ಟಿಗೆ ಒಂಚೂರು ಕಾಯಿ ತುರಿ ನೀವು ಗಾರ್ನಿಷಿಗೆ ಇಲ್ಲ ನಿಮ್ಗೆ ಇಷ್ಟ ಆದರೆ ಮಾತ್ರ ಸ್ಕಿಪ್ ಮಾಡ್ಕೋಬೋದು. ನನಗೆ ಕಾಯಿ ತುರಿ ಇದ್ದರೆ ಇಷ್ಟ, ನನಗೆ ಮೇಲ್ಗಡೆ ಇದ್ದರೆ ಅದಕ್ಕೆ ಕಾಯಿ ತುರಿ ಜಾಸ್ತಿ ಯೂಸ್ ಮಾಡ್ತೀನಿ. ಈ ಕಡೆ ಸೈಡ್ ಒಂದು ಬಟ್ಲ ನೀರು ಕುದಿಯೋಕೆ ಇಟ್ಕೊಂಡಿದ್ದೆ. ಅಕ್ಕಿ ಹಸಿಟ್ಟನ್ನು ಮನೆಗೆ ತೊಗೊಬಂದರು. ನಾನು ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ, ಅಕ್ಕಿ ಹಸಿಟ್ಟು ಇರಲಿಲ್ಲ ಅಂತ ಹೇಳಿದೆ ನಾನು ನಿಮಗೆ. ಇನ್ನು ಮತ್ತೆ ನಾನು ತೊಳೆದು ಒಣಗಾಕೊಂಡ್ರೆ ಸುಮ್ಮನೆ ಎಲ್ಲಿ ಒಂದು ಸ್ವಲ್ಪ ಮಾಡಿಸ್ಕೋಬೇಕಾಗುತ್ತೆ, ಅದಕ್ಕೆ ಬೇಡ ಬಿಡು ಊರಿಂದ ಬಂದಮೇಲೆ ಮಾಡಿಸ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಇವಾಗಿಗೆ 1 kg ಅಕ್ಕಿ ಹಸಿಟ್ಟು ತೊಗೊಂಡ್ರು ಒಂದು ಅರ್ಧ ಕೆ ಜಿಗೆ 34 ರೂಪಾಯಿ, 1 kgಗೆ ಎಷ್ಟಾಯಿತು ನೀವೇ ನೋಡ್ಕೊಳ್ಳಿ. ಅದಕ್ಕೆ ಅದ್ರ ಬದಲು ನಾವು ಸೊಸೈಟಿ ಅಕ್ಕಿನ ಒಂದೇ ಒಂದು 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 ಸೇರಷ್ಟು ನಾವು ನೆನಾಕೊಂಡು ತೊಳ್ದು ಹಾಕೊಂಡ್ರೆ ಎಷ್ಟು ಹಸಿಟ್ಟಾಗುತ್ತೆ ಗೊತ್ತಾ. ಅದಕ್ಕೆ ದುಡ್ಡು ಮಾಡೋರು ಮಾಡ್ತಾ ಇರ್ತಾರೆ, ನಾವು ತಗೊಳೋರು ನಾವು ಅವ್ರನ್ನ ಹೊಟ್ಟೆ ತುಂಬಿಸ್ತಾ ಇದ್ದೀವಿ ಅಷ್ಟೇ ಜನಗಳು.
ಅದಕ್ಕೆ ನಾನು ಇನ್ಮೇಲೆ ನಾನು ತಗೊಳಕ್ಕೆ ಹೋಗಲ್ಲ. ಎಲ್ಲೋ ಅಪರೂಪ ಒಂದೊಂದು ಟೈಮ್ ಹಿಂಗೆ ತಿನ್ನಬೇಕು ಅನ್ಸಿ ಚಪಾತಿ ತಿನ್ನೋಕ್ಕಾಗಲ್ಲ ಈಟು ಅಂದ್ಬಿಟ್ಟು ನಾನು ಇರೋ ಇದು ಅಕ್ಕಿ ಹಸಿಟ್ಟು ಅಕ್ಕಿ ರೊಟ್ಟಿ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ರಾಗಿ ಹಸಿಟ್ಟು ಸ್ವಲ್ಪ ಇತ್ತಷ್ಟು ಸ್ವಲ್ಪ ಅದು ಖಾಲಿ ಆಗ್ಬಿಟ್ಟಿತ್ತು. ಎಲ್ಲ ದಿನ ಊರಿಗೆ ಹೋಗ್ಬಿಡ್ತೀನಿ ಬಿಡು ಅಂದ್ಬಿಟ್ಟು ನಾನು ಏನು ಮಾಡಿಸ್ಕೊಳಕ್ಕೆ ಹೋಗಿರಲಿಲ್ಲ. ರಾಗಿನೂ ತಂದಿಲ್ಲ, ಮರ್ತೋಗ್ಬಿಟ್ಟಿದೆ ಊರಲ್ಲಿ. ಸ್ವಲ್ಪ ತೊಗೊಂಬಂದು ಎಲ್ಲ ಖಾಲಿ ಆಗೋಯ್ತು. ಇವಾಗ ಹೋಗಿ ಬರೋಕ್ಕೂ ಆಗೋದಿಲ್ಲ, ಊರು ತುಂಬ ದೂರ ಅಲ್ವಾ. ಅದಕ್ಕೆ ಸರಿ ಅಂದ್ಬಿಟ್ಟು ಎಮರ್ಜೆನ್ಸಿಗೆ ಇವಾಗ ಇನ್ನೇ 4-5 ದಿವ್ಸಕ್ಕಲ್ವ ಅಂದ್ಬಿಟ್ಟು ನಾನು ತೊಗೊಬಂದಿದ್ದೀನಿ ಅಕ್ಕಿ ಹಸಿಟ್ಟು. ಇವಾಗ ರೊಟ್ಟಿ ನನಗೆ ಎಷ್ಟು ಬೇಕು ಅಷ್ಟು ನಮಗೆ ಸಾಕು. ನಮ್ಮ ಮನೇಲಿಗೆ ಒಂದು ಎರಡು, ನನಗೆ ಒಂದೂವರೆ, ನನ್ನ ಮಕ್ಳಿಗೆ ಒಂದೊಂದು, ಒಂದು 5-6 ರೊಟ್ಟಿ ಹಾಕ್ಕೊತೀನಿ ಅಷ್ಟೇ. ಅದಕ್ಕೇ ಒಂದು ಸ್ವಲ್ಪ ಕಲಿಸ್ಕೊಂಡೆ ನೋಡಿ. ನೀರು ಮಾಡಬೇಕು ನಾವು ಹಸಿಟ್ಟು ಹಾಕ್ಕೊಂಡು ಈ ಕಡೆ ಸೈಡು ಉಪ್ಪು ಹಾಕ್ಕೊಂಡು ಫಸ್ಟೇ ಇಟ್ಕೋಬೇಕು ನಾವು. ಇದು ಇದ್ರೊಳಗೆ ಇದು ಏನಪ್ಪ ಒಂದು ಬೌಲೆಲ್ಲ ಉಪ್ಪು ಹಾಕ್ಬಿಟ್ಟು ನೀರು ಮಾಡ್ಬೇಕಾದ್ರೆ ಹಸಿಟ್ಟು ಹಾಕ್ಕೊಂಡು ನೀವು ಮಡ್ಚೆಕಾಯಿ ಬರುತ್ತಲ್ಲ, ಅನ್ನ ಮಡ್ಚೆಕಾಯಿ ನಾವು ತೆಗಿತೀವಲ್ಲ ರೊಟ್ಟಿ ತೆಗೆಯೋದು, ಅದರೊಳಗಡೆ ನಾವು ಕ್ಲೀನಾಗಿ ಮಾಡ್ಕೊಂಡು ಸ್ವಲ್ಪ 5 ನಿಮಿಷ ಸ್ವಲ್ಪ ಸಿಮ್ಮಲ್ಲಿ ಇಡಬೇಕು. ಅದು ಫುಲ್ಲು ಬೆಂದೋಗಿದೆ. ಆವಾಗ ನಮಗೆ ಅನ್ನ ಇದ್ದರೆ ಅನ್ನ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನನ್ನ ಹತ್ರ ಅನ್ನ ಇರಲಿಲ್ಲ, ಖಾಲಿಯಾಗಿತ್ತು. ಅದಕ್ಕೆ ನಾನು ಈ ಥರ ಮಾಡ್ಕೊತೀನಿ. ಈ ಥರ ಮಾಡಿದ್ರೆ ಆ ಚೂರು ಅರ್ಧೋಗೋದಿಲ್ಲ, ಕ್ಲೀನಾಗಿ ಆಯಿತು. ಕ್ಲೀನಾಗಿ ಎಲ್ಲ ಮಿದ್ಕೊಂಡೆ ಚೆನ್ನಾಗಿ ಉಪ್ಪು ನೀವು ಹಸಿಟ್ಟು ಹಾಕ್ಕೊಂಡು ಕೈಗೆ ನೀರು ಹಚ್ಕೊಂಡಿರೋಕೆ ಚೆನ್ನಾಗಿ ಮಿದ್ಕೊಂಡ್ರೆ ಮತ್ತು ಎರಡು ಸೈಡ್ ನೀವು ತಟ್ಬಿಟ್ಟು ಈ ಥರ ಬೇಯಿಸಿದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಾನು ಕೈಯಲ್ಲೇ ತಟ್ಕೊತೀನಿ ನೋಡಿ ಎಷ್ಟು ಚೆನ್ನಾಗಿ ಅರ್ಧೋಗಲ್ಲ ಏನಿಲ್ಲ, ನಿಮ್ಗೆ ಅರ್ಧೋಗುತ್ತೆ ಅಂತ ಅನ್ಸೋದಿಲ್ಲ. ಚೆನ್ನಾಗಿ ಫಸ್ಟ್ ಮಿದ್ಕೋಬೇಕಷ್ಟೇ, ಮಿದಿಯೋದ್ರ ಮೇಲೆ ಹೋಗುತ್ತಷ್ಟೇ. ನಿಮಗೆ ಚೆನ್ನಾಗಿ ಮಿದ್ಕೊಬಿಟ್ಟು ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಅಂದರೆ ಎಳೆ ಎಳೆ ಹೂವಿನ ಥರ ಬರುತ್ತೆ ನೋಡಿ. ಬೆಂಡೆಕಾಯಿ ಗೊಜ್ಜು, ಮೊಸರು, ರೊಟ್ಟಿ, ಬಿಸಿ ಬಿಸಿದು ಕ್ಯಾರೆಟು, ಸೌತೆಕಾಯಿ ಎಲ್ಲ ರೆಡಿ ಆಯಿತು. ಎಲ್ಲ ಊಟ ಮಾಡ್ಕೊಂಡ್ವಿ ನೈಟು. ಇನ್ನು ಮಾರ್ನಿಂಗ್ ಮತ್ತೆ ಎಲ್ಲ routine ಇದ್ದಿದ್ದೆ ಅಲ್ವಾ. ಇನ್ನು ಶನಿವಾರ ಅಲ್ವಾ ನನ್ನ ವಾರ. ಅಪ್ಪ ಬೆಳಗ್ಗೆ ಎದ್ಬಿಟ್ರೆ ಎಷ್ಟು ಕೆಲಸ ಅಂತ ಅನಿಸ್ತಾ ಇರುತ್ತೆ ನನಗೆ. ಫಸ್ಟ್ ಏನು ಮಾಡಿದೆ ಗೊತ್ತಾ, ಮಕ್ಳಿಗೆ ಫಸ್ಟು ಓದು, ಅವ್ರಿಗೆ ಎಕ್ಸಾಮ್ ಇತ್ತಲ್ಲ, ಅದಕ್ಕೆ ಅವ್ನು ಫಸ್ಟು ಕಲಿಸ್ಕೊಟ್ಬಿಟ್ಟೆ ಎಲ್ಲದನ್ನು. ಅವ್ರನ್ನ ರೆಡಿ ಮಾಡಿಬಿಟ್ಟು ನಾನು ಬೇಗನೆ ಬೇಗ ಒಂಚೂರು ಉಪ್ಪಿಟ್ಟು ಮಾಡಿ ತಿನ್ನಿಸ್ಬಿಟ್ಟು ಬೇಗ ಎಲ್ಲದನ್ನು ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು. ಫುಲ್ಲು ಕೆಲಸ ಎಲ್ಲ ಮಾಡಿಕೊಂಡೆ. ಕೆಲಸ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಅಂದರೆ ಫುಲ್ಲು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ವಾಶ್ರೂಮ್ ಎಲ್ಲ ಇತ್ತು, ತೊಳೆಯೋದಿತ್ತು. ಫುಲ್ಲು ಯಾಕೋ ಫುಲ್ ಸುಸ್ತಾಗೋಯ್ತು ನನಗೆ ಮಾಡೋಷ್ಟೊತ್ತಿಗೆ. ಇನ್ನೂ ಅಡುಗೆ ಮಾಡಬೇಕು, ಅದಕ್ಕೇ ಅವರು ಬಂದರು ಬೇಗನೆ. ಅದಕ್ಕೇ ಇವಾಗೆಲ್ಲ ಅಡುಗೆ ಮಾಡ್ಕೋಬೇಕು, ಏನು ಮಾಡೋಣ ಅಂತ ಅಂದ್ಕೊಂಡು ಇವಾಗ ಮಾಡ್ತೀನಿ ಬೇಗ ಬೇಗ. ತರಕಾರಿ ಸಾರು ಮಾಡಿಬಿಡ್ತೀನಿ. ಬೆಳಗ್ಗೆ ಒಂಚೂರು ಲೈಟಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡಿಬಿಟ್ಟು ಫುಲ್ಲು ಮನೆ ಕೆಲಸ ಮಾಡ್ಕೊಂಡಿದ್ದೆ. ಓದ್ಸ್ಕೊಂಡು ಕೂತಿದ್ನಲ್ಲ, ಟೈಮ್ ಆಗೋಗಿತ್ತು, ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಒಂಚೂರು ತರಕಾರಿ ಸಾರು ಮಾಡಿಬಿಟ್ರೆ ಅನ್ನ ಮಾಡ್ಕೊಂಡು ಬಿಸಿ ಬಿಸಿ ಊಟ ಮಾಡೋಕ್ಕಾಗುತ್ತೆ. ಇನ್ನು ಓದಿಸ್ಬೇಕು, ಆಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಇದೆ ಒಣಗಾಕಬೇಕು. ಯಾಕೋ ಒಂಥರ ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ, ಫುಲ್ ಸುಸ್ತಾದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಇವಾಗ ಪಟ ಪಟ ಅಂತ ಬೇಗ ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತೀನಿ. ಇಟ್ಬಿಟ್ಟು ಆಮೇಲೆ ನಾನು ಸಾಂಬಾರಿಗೆ ಒಂಚೂರು ನಾಲ್ಕು ಬೇಳೆ ಬೇಳೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಡ್ತೀನಿ, ಬೇಗ ಆಗೋಗ್ಬಿಡುತ್ತೆ. ಅದಕ್ಕೆ ಇವಾಗ ಬೇಗ ಮಾಡ್ತೀನಿ. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ಬೀನ್ಸು ಎಲ್ಲ ಹಂಗಂಗೆ ತಗೊಬಂದಿದ್ನಲ್ಲ, ಅದು ಹಂಗಂಗೆ ಇದೆ, ಅದಕ್ಕೆ ಸುಮ್ಮನೆ ಹಂಗೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ. ಇವಾಗ ಅಡುಗೆ ಮನೆ ಬಂದಿದ್ದೀನಿ. ಎಲ್ಲ ಏನೂ ಮಾಡಿರಲಿಲ್ಲ, ಒಂಚೂರು ನೀರು, ಒಂದು ತಲೆಗೆ ಒಂಚೂರು ನೀರು ಇಟ್ಕೊಂಡಿದ್ದೆ ಅಷ್ಟೇ. ಬಿಸಿನೀರು ನಾನು ಯಾವಾಗಲೂ ತಲೆಗೆ ಬಿಸಿನೀರು ಗ್ಯಾಸಲ್ಲೇ ಉಯ್ಕೊಳೋದು. ಇನ್ನು ಗೀಝರ್ ನಿಮಗೆ ಗೊತ್ತಿದೆಯಲ್ಲ ಕರೆಂಟಿಂದದು, ಅದು ಉಯ್ಕೊಂಡ್ರೆ ಎರಡು ಹೆಂಗೋ 3-4 ಕೂದಲಿರುತ್ತೆ, ಅದು ಎಲ್ಲ ಉದುರೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಇವಾಗಿಂದ ಅಂತೆಲ್ಲ ತುಂಬ ವರ್ಷದಿಂದ ನಾನು ಗೀಝರ್ ಇದು ಗ್ಯಾಸಲ್ಲೇ ಕಾಯಿಸ್ಕೊಂಡು ನಾನು ತಲೆಗೆ ಮಾಡ್ಕೊಳೋದು. ಅದಕ್ಕೇ ನನ್ನ ಮಗಳಿಗೂ ಅಷ್ಟೇ, ನನಗೂ ಅಷ್ಟೇ ಗ್ಯಾಸಲ್ಲಿ ಕಾಯಿಸ್ಕೊಂಡು ಉಯ್ಕೊತೀನಿ. ಒಂದು ತಪ್ಪಲಿ ಇಟ್ಕೊಂಡಿದ್ದೀನಿ, ಒಂದು ತಪ್ಪಲಿಲಿ ನಾನು ಕಾಯಿಸ್ಕೊಂಡು ಉಯ್ಕೊತೀನಿ. ಇವಾಗ ನಾನು ಕ್ಯಾರೆಟು ಬೀನ್ಸು ಎಲ್ಲ ಈ ಥರ ಫ್ರಿಜ್ಜಲ್ಲಿ ತೊಗೊಬಿಟ್ಟು ಇವಾಗ ಎಲ್ಲದನ್ನು ಇದು ತರಕಾರಿ ಹಾಕ್ಬಿಟ್ಟು ಒಂಚೂರು ಸಾಂಬಾರು ಮಾಡಿಬಿಡ್ತೀನಿ. ಅದಕ್ಕೆ ಒಂಚೂರು ಬೀನ್ಸ್ ಇತ್ತು, ಬೀನ್ಸು, ಮೂಲಂಗಿ, ಒಂದು ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೋ ಒಂಥರ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ, ಕಣ್ಣೆಲ್ಲ ಒಂಥರ ಆಗೈತೆ. ಎಷ್ಟೇ ಕೆಲಸ ಮಾಡಿದ್ರು ಕೆಲಸ ಇದ್ದೇ ಇರುತ್ತೆ. ಯಾವ ಕೆಲಸ ಮಾಡೋದು, ಯಾವ ಕೆಲಸ ಮಾಡೋದು. ಇವಾಗ ಸಾರು ಮಾಡೋದಕ್ಕೆ ಒಂಚೂರು ತರಕಾರಿ ಅದಕ್ಕೆ ಸಾರು ಇಲ್ಲಾಂದರೆ ಏನು ಸಾರು ಮಾಡೋದಪ್ಪ ಅಂತ ಅನಿಸುತ್ತೆ. ಮತ್ತು ರಸಮ್ ಗಿಸಮ್ ಮಾಡಿಬಿಟ್ರೆ ರಾತ್ರಿ ಮುದ್ದೆಗೆ ಆಗೋದಿಲ್ಲ ಆಮೇಲೆ. ಅದಕ್ಕೆ ನಾನು ಒಂಚೂರು ತರಕಾರಿ ಸಾಂಬಾರು ಥರ ಇದ್ದರೆ ಮಾಡ್ಕೊಂಬಿಡ್ತೀನಿ ಮುದ್ದೆ ಬೇಕಾದ್ರೆ. ಅದಕ್ಕೆ ಒಂಚೂರು ಬೀನ್ಸ್ ನನ್ನ ಕೈಯಲ್ಲಿ ಹಿಂಗೆ ಹಿಂಗೆ ಮುರ್ಕೊಬಿಡ್ತೀನಿ ನೋಡಿ, ಈ ಥರ ಸುಮ್ಮನೆ ಅದು ಕೈಯಲ್ಲಿ ಸಣ್ಣ ಸಣ್ಣ ಕುತ್ತರಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಥರ ದೂರ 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 ಉದ್ದುದ್ದಕ್ಕಿದ್ರೆ ಒಂಥರ ಸಾಂಬಾರಿಗೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಒಂಚೂರು ಬೀನ್ಸು ಮಸಾಲೆ ರುಬ್ಬಿಡ್ತೀನಿ, ಒಂಚೂರು ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ ಎಲ್ಲ ಹಾಕಿ. ಅದಕ್ಕೆ ನಾನು ತೆಂಗಿನಕಾಯಿ ತುರಿದು ಇಟ್ಕೊಳೋದು ನಾನು. ಎಷ್ಟು ಬಿಸಿಲು ಅಂದರೆ ಅಪ್ಪ. ಒಂಚೂರು ಕರ್ಬೂಜ ಜ್ಯೂಸ್ ಮಾಡಿಕೊಟ್ಟಿದ್ದೆ ಅವರಿಗೆ, ಕುಡಿದ್ರು, ಬಂದರು ಸ್ಕೂಲಿಂದ, ಓದ್ಕೊತಾ ಇದ್ದಾರೆ. ಮತ್ತೆ ಟೆಸ್ಟು ಓದಿಸ್ಬೇಕಂದ್ರೆ ಅವರವರೇ ಓದ್ಕೊಳೋದು ಯಾವಾಗ ಕಲ್ತ್ಕೊಬಿಡ್ತಾರೋ ಅನ್ಸ್ಬಿಟ್ಟೈತೆ. ಗೆಡ್ಡೆಕೋಸು ಅದು ತಗೊಬಂದು ಗೆಡ್ಡೆಕೋಸು ಹೆಂಗೆ ಗೊತ್ತಾ, ಒಂದು ದಿವ್ಸ ಅವಾಗಿಗೆ ತಂದು ಅವಾಗೆ ಸಾರು ಮಾಡಿಬಿಡ್ಬೇಕು ಗೆಡ್ಡೆಕೋಸನ್ನ. ಅದೇ ನವಿಲು ಕೋಸು ಅಂತೀರಾ ಏನಂತೀರಾ ಗೊತ್ತಿಲ್ಲ, ಗೆಡ್ಡೆಕೋಸು ಥರ ಇರುತ್ತಲ್ಲ, ಆಲೂಗಡ್ಡೆ ಥರನೇ ಇರುತ್ತಲ್ಲ ಸೇಮ್ ಅದು. ಅದನ್ನು ಆವಾಗ ತಂದುಬಿಟ್ಟು ಆವಾಗಲೇ ಮಾಡಿಬಿಡ್ಬೇಕು. ಒಂದು ದಿವಸ ಎರಡು ದಿವಸ ಅಕಸ್ಮಾತ್ ಇಟ್ಬಿಟ್ರೆ ಅದು ಒಳಗೆ ಫುಲ್ಲು ಬೆಂಡ್ ಥರ ಆಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಯಾವುದು ಕನ್ನಡ ಇದೆ ನನ್ನ ಮಗನಿಗೆ, ಕನ್ನಡ ಓದ್ತಾ ಬರಿತಾ ಇದ್ದಾನೆ, ಅದಕ್ಕೆ ಹೇಳ್ಕೊಡ್ಬೇಕು. ಇವತ್ತು ವಾರ ಇತ್ತಲ್ಲ, ವಾರ ಇರೋದ್ರಿಂದ ಹಂಗೇನೆ ದೇವ್ರ ಪತ್ರ ಎಲ್ಲ ಬೆಳ್ಕೊಂಡು ನಾನು ಫುಲ್ಲು ಮನೆಯೆಲ್ಲ ವಾಶ್ರೂಮ್ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ನಾನು ಅದು ಒಂದು ಸ್ವಲ್ಪ ಇತ್ತ ಕೆಲಸ, ಅದನ್ನು ಕ್ಲೀನ್ ಮಾಡ್ಕೊಳೋಷ್ಟೊತ್ತಿಗೆ ಯಾಕೋ ಗೊತ್ತಿಲ್ಲ ಫುಲ್ಲು ಕೈಯೆಲ್ಲ ನೋವಾಗ್ಬಿಟ್ಟಿದೆ. ಸಾರು ಮಾಡಬೇಕು, ಸಾರು ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ. ಅದಕ್ಕೇ ಮೂಲಂಗಿ ಹಾಕಿ ಒಂದೆರಡು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸಿದ್ರೆ ಗೆಡ್ಡೆಕೋಸು ಹಾಕ್ತೀನಿ, ಬದನೆಕಾಯಿ ಇದ್ರೆ ಬದನೆಕಾಯಿ, ಎಲ್ಲ ಮಿಕ್ಸ್ ತರಕಾರಿ ಎಲ್ಲ. ಪಾಪ ಯಾವುದಕ್ಕೂ ಬೇಜಾರಾಗಬಾರ್ದಲ್ವ ತರಕಾರಿಗೆ, ಅದಕ್ಕೆ ಎಲ್ಲ ತರಕಾರಿ ಹಾಕಿ ಮಾಡಿಬಿಡೋದು, ಒಂದೊಂದು ಒಂದೊಂದು ಹಾಕೋದು, ಚೆನ್ನಾಗಿರುತ್ತೆ. ಹೆಂಗೆ ಮಾಡ್ತಾರೆ ಏನಪ್ಪ, ಎಲ್ಲ ದಿನ ಮಾಡ್ತಾ ಇರ್ತಾರೆ ಅಡುಗೆ. ಅಲ್ಲೇನೋ ಬಿಸಿಲೇ ನಾನು ಕ್ಲೀನಾಗೆ ಕಾಣೋದಿಲ್ಲ.
ಆದರೂ ಹಂಗೆ ಕಾಣ್ತಾ ಇದೆ ಕ್ಯಾಮ್ರಾ ಫುಲ್ಲು. ಅದೇನಾಗಿದೆ, ಬಾಲ್ಕನಿದ ಬಿಸಿಲು ನನ್ನ ಕಣ್ಣಿ ಮುಖಕ್ಕೆ ಬೀಳ್ತಾ ಇದೆ, ಒಂಥರ ಬ್ಲರ್ ಬ್ಲರ್ ಥರ ಕಾಣ್ತಾ ಇದೆ ನೋಡಿ. ಅಲ್ಲಿಂದ ಬಿಸಿಲು ಬೀಳ್ತಾ ಇದೆಯಲ್ಲ, ಅದಕ್ಕೇನೆ. ತರಕಾರಿ ಎಲ್ಲ ಕುಯ್ಕೊಂಡಿದ್ದೆ ನೋಡಿ, ಕುಯ್ಕೊಂಡು ಎಲ್ಲದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಲಿ ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತೀನಿ. ಯಾಕೋ ಫುಲ್ ಟಯರ್ಡ್ ಆಗಿರೋದಕ್ಕೆ ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಒಂಥರ ಹಿಂಗೆ ಬಿದ್ದೋಗೋ ಥರ ಆಗ್ತಾಯಿದೆ. ಮಾಡಲೇಬೇಕಲ್ವ ಅಡುಗೆ. ನೋಡಿ, ಅನ್ನಕ್ಕೆ ಇಡ್ತಾ ಇದೆ. ನಾವು ನಾಲ್ಕೇ ಜನ ಅಲ್ವಾ, ಒಂದೂವರೆ ಲೋಟ ಮಾಡ್ಕೊತೀನಿ ಸಾಕು, ಅದೇ ಸಾಕಾಗುತ್ತೆ. ಈ ಪುಟಾಣಿ ಕುಕ್ಕರ್ ನೋಡಿ, ಎಷ್ಟು ಪುಟಾಣಿ ಕುಕ್ಕರ್, ಅದರಲ್ಲಿ ತುಂಬ ಆಗುತ್ತೆ. ಅವರು ಬೆಳಗ್ಗೆ ಹೊತ್ತು ಸ್ನಾನ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಏನು ಮಾಡ್ತೀನಿ, ಸ್ಕೂಲಿಂದ ಬಂದ ತಕ್ಷಣ ಸ್ನಾನ ಮಾಡಿಸ್ಬಿಡ್ತೀನಿ. ಬೆಳಗ್ಗೆ ಇಲ್ಲ ಅಂದರೆ ಓದಿಸ್ತಾ ಇರ್ತೀನಿ, ಅದಕ್ಕೆ ಅರ್ಧ ಗಂಟೆ 20 ನಿಮಿಷ ಮಾಡ್ಬಿಡ್ತಾರೆ ಟೈಮು. ಅದಕ್ಕೆ ನಾನು ಇವಾಗ ಸ್ನಾನ ಮಾಡ್ಕೊಂಬಿಟ್ಟು ಇವಾಗ ಓದ್ಕೊತಾರೆ, ಫ್ರೆಶ್ ಅನಿಸುತ್ತೆ ಒಂಥರ ಅಂತ. ಅಕ್ಕಿ ತೊಳೆದಿರ್ತೀರಲ್ಲ, ಇದು ಅಕ್ಕಿ ತೊಳೆದಿರೋ ನೀರನ್ನೆಲ್ಲ ಪಾಟಿಗೆ ಹಾಕಬೇಕು, ಗಿಡಗಳಿಗೆ ಚೆನ್ನಾಗಿ ಬರುತ್ತೆ ಮಾತ್ರ. ನಾನು ಗಿಡಕ್ಕೆ ಹಾಕಿ ಬರ್ತೀನಿ ಹೋಗಿ, ಗಿಡಕ್ಕೆ ಹಾಕಿ ಬಂದೆ. ನಾನು ಯಾವಾಗಲೂ ಅಷ್ಟೇ, ಅಕ್ಕಿ ತೊಳೆದ್ಬಿಟ್ಟು ಏನಾದ್ರು ಬಟ್ಲು ಏನಾದರೂ ಅಲ್ಲಿದ್ದರೆ ಇಟ್ಕೊಂಡಿರ್ತೀನಿ, ಹಾಕ್ಕೊಂಡು ಆಮೇಲೆ ಬೇಕಾದ್ರೆ ಹಾಕ್ತೀನಿ. ಇವಾಗ ತೊಳೆದ್ನೆಲ್ಲ ಹಂಗೇನೆ ಹಾಕ್ಬಿಟ್ಟು ಬಂದೆ. ಕ್ಲೀನಾಗಿ ಹೇಳ್ಕೊಂಡು ಹೇಳ್ಕೊಂಡು ಬರೀ, ನೋಡ್ಕೊಂಡು ನೋಡ್ಕೊಂಡು ಕ್ಲೀನಾಗಿ. ಹಾಂ, ಸ್ವಲ್ಪ ರೆಸ್ಟ್ ಮಾಡಬೇಕು, ಯಾಕೋ ಫುಲ್ಲು ಸುಸ್ತು ಅನಿಸ್ತಾ ಇದೆ. ಹಾಂ, ಎಷ್ಟೇ ಆದರೂ ಕೆಲಸ ಮಾಡಲೇಬೇಕಲ್ವಾ, ಏನು ಮಾಡೋದು ಹೆಣ್ಮಕ್ಳದು. ಹಾಂ ಹಾಂ ಬರಿ.
ಇಲ್ಲೇ ಇರ್ಬೇಕು ನೀನು.
ಹ್ಞೂ, ಇರ್ತೀನಿ. ನಾನು ಅನ್ನಕ್ಕೆ ಉಪ್ಪು ಹಾಕ್ತೀನಿ, ನೀವು ಹಾಕೋದಿಲ್ವ ಗೊತ್ತಿಲ್ಲ ನನಗೆ. ಯಾವಾಗಲೂ ಅಭ್ಯಾಸ ಆಗೋಗ್ಬಿಟ್ಟಿದೆ ರೈಸಿಗೆ ಉಪ್ಪು ಹಾಕಿ ಉಪ್ಪು ಹಾಕಿ. ಇದನ್ನು ಒಂದು ಪಿಂಗಾಣಿ ತಗೊಬಂದೆ ಅಂಗಡೀಲಿ. ಹಾಂ, ಏನು ಗೊತ್ತಾ, ಇವಾಗ ಪಿಂಗಾಣಿ ಅಂದರೆ ಮತ್ತೊಂದು ಜ್ಞಾಪನ ಬಂತು. ಅವತ್ತು ನಾನು ಅಂಗಡಿಗೆ ಹೋಗಿದ್ನ, ಅಂದರೆ ಲೈನಿಂಗ್ ತರಕ್ಕೆ ಅಂತ ಸ್ವಲ್ಪ ಅಮ್ಮು ಸ್ಕೂಲಿಂದ ಸ್ವಲ್ಪ ದೂರ ಇದೆ ಮುಂದೆ, ಅಲ್ಲಿ ಹೋಗಿದ್ದೆ. ಆವಾಗ ಇದೆ ಗಾಡಿ ಬರುತ್ತಲ್ಲ, ಒಂಥರ ಎಳ್ಕೊಂಡು ದೂಕೊಂಡು ಹೋಗ್ತಾರಲ್ಲ ಗಾಡಿ, ಆ ಗಾಡೀಲಿ ಮಾರ್ಕೊಂಡು ನಿಂತಿದ್ರು, ಮಾರ್ಕೊಂಡು ಹೋಗ್ತಾ ಇದ್ರೆ ಸರಿ ಅಂದ್ಬಿಟ್ಟು ನಾನು ತಗೊಳೋಣ, ಮಾರ್ಕೊಂಡು ಹೋಗ್ತಿರ್ತಾರಲ್ಲ ಅವ್ರ ಹತ್ರ ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡ್ರೆ ಅವ್ರ ಹತ್ರ 250 ರೂಪಾಯಿ 300 ರೂಪಾಯಿ ಅಂತಂದರು. ನಾನು ಕಮ್ಮಿ ಮಾಡೋಣ, ಎಲ್ಲ ಅಂಗಡಿಲೆಲ್ಲ 150 ರೂಪಾಯಿ ಅಂತಂದರೆ ಕಮ್ಮಿನೇ ಮಾಡಲಿಲ್ಲ. ಸರಿ ಬಿಡು ನಾನು ಅಂದ್ಬಿಟ್ಟು ಪಾತ್ರೆ ಅಂಗಡಿಗೆ, ಒಂದು ಪಾತ್ರೆ ಅಂಗಡಿಲಿ ಯಾವಾಗಲೂ ಹೋಗ್ತೀನಿ, ಒಂದು ಪಾತ್ರೆ ಅಂಗಡಿಗೆ ಅಲ್ಲಿ ಹೋದೆ. ಅಲ್ಲಿ ಹೋಗ್ಬಿಟ್ಟು ನಾನು ಕೇಳಿದ್ರೆ ಅವಣ್ಣ 200 ಅಂತ ಹೇಳ್ತಿದ್ದು. ನಾನು ಅದಕ್ಕೇ ಅಣ್ಣ ಇಷ್ಟೊಂದು ತಗೊತೀನಲ್ಲ ಯಾವಾಗಲೂ ಹಂಗೆ ಹಿಂಗೆ ಅಂತ ಸ್ವಲ್ಪ ಹೇಳಿದ್ರೆ ಆವಾಗ ಸರಿ ಅಂದ್ಬಿಟ್ಟು ನಾನು 120 ಕೊಟ್ಟು ತೊಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ, ಯಾಕೋ ಮೂಗೆಲ್ಲ ಕಡಿತಾ ಇದೆ. 120ಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟೊಂದು ಇಡ್ಸುತ್ತೆ ನೋಡಿ. ಹಿಂಗೆ ಬಾಯಿದೆ, ಕೈ ಹಾಕೋದು ಸರಿ ಆಗುತ್ತೆ. ಅದಕ್ಕೇ ಇಷ್ಟು ದೊಡ್ಡ ತೊಗೊಬಂದೆ, ಚೆನ್ನಾಗಿದೆ. ಮತ್ತು ನನಗೆ ಇನ್ನೊಂದು ತೊಗೊಬರ್ದು, ನೆಕ್ಸ್ಟ್ ಸಲಿಗೆ ಇನ್ನೊಂದು ತೊಗೊಳೋಣ, ಹುಣ್ಸೆಹಣ್ಣು ಹಾಕಿ ಇಟ್ಕೊಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ತೊಗೊತೀನಿ. ಇವಾಗ ಈಗ ಸಾಕು ಅಂತ ತೊಗೊಬಂದಿದ್ದೀನಿ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಲ್ಲ ನಾವು ಈ ಗಾಡಿಲೆಲ್ಲ ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡು ನೋಡಿದ್ರೆ ಅವ್ರ ಹತ್ರನೇ ಕಮ್ಮಿ ಇರಲ್ಲ, ಜಾಸ್ತಿ ಅವ್ರ ಹತ್ರನೇ. ಅಂಗಡಿಲೇ ಪರವಾಗಿಲ್ಲ ಅಂತ ಅಂದ್ಕೊಂಡು ನಾನು ಬಂದೆ. ನಾನು ಇದು ಫ್ರಿಜ್ ಬಾಕ್ಸಲ್ಲಿ ತೊಗೊಂಡಿದ್ನಲ್ಲ ಮಾತ್ರ ಚೆನ್ನಾಗಿದೆ, ಮಾತ್ರ ತುಂಬ ಗಟ್ಟಿ ಇದೆ. ನೀವು ತೊಗೊಳ್ಳಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಮಾತ್ರ. ನನಗೆ ಯೂಸ್ ಯೂಸ್ ಅನಿಸ್ತು, ನನಗೆ ಯೂಸ್ಫುಲ್ ಇದೆ, ಚೆನ್ನಾಗಿದೆ, ವರ್ತ್ ಅನಿಸ್ತು ದುಡ್ಡಿಗೂ ಅದು ತಕ್ಕನಾಗೆ ಇದಾವೆ ಬಾಕ್ಸ್ಗಳು. ಇವಾಗ ಒಗ್ಗರಣೆ ಹಾಕ್ಬಿಡ್ತೀನಿ ನಾನು ಕುಕ್ಕರಲ್ಲಿ. ಇವಾಗ ಮಸಾಲೆಗೆ ರುಬ್ಕೊಳ್ಳೋಣ. ಮಸಾಲೆಗೆ ಮಾಮೂಲಿ ಒಂದು ಜಾರಿಗೆ ಕಾಯಿ ತುರಿ ನಾನು ತುರಿದಿಟ್ಕೊಂಡಿದ್ನಲ್ಲ, ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ನೀವು ಬೇಕಂದರೆ ಶುಂಠಿ ಹಾಕೋಬೋದು. ನಾನೇನು ಶುಂಠಿ ಹಾಕೋದು ಜಾಸ್ತಿ ಕಡಲೆಕಾಳು ಸಾಂಬಾರಿಗೆ, ಇದು ಮೊಟ್ಟೆ ಸಾಂಬಾರು ಮಾಡ್ತೀನಿ, ಇದ್ರಕ್ಕೆಲ್ಲ ಮಾತ್ರ ಶುಂಠಿ ಹಾಕ್ಕೊತೀನಿ ಜಾಸ್ತಿ, ಇನ್ನು ಅದಕ್ಕೂ ಶುಂಠಿ ಹಾಕ್ಕೊಳಲ್ಲ. ಇನ್ನು ನೋಡಿ ಹಿಂಗೆ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ನೀವು ಒಂದು ಸ್ಪೂನ್ ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ, ಸಾರು ಎಷ್ಟು ಮಾಡ್ತೀರ ಅಷ್ಟೇ ಹಾಕ್ಕೊಳ್ಳಿ. ಈ ಕಡೆ ಎಲ್ಲ ತರಕಾರಿ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಹಾಕ್ಕೊಂಡು ರುಬ್ಕೊತೀನಿ ಸಣ್ಣಕ್ಕೆ. ಇವಾಗ ಯಾಕೋ ಕರೆಂಟು ಹೋಗ್ಬಿಟ್ಟಿತ್ತು. UPS ಈ ಕಡೆ ಸೈಡ್ ಆನ್ ಮಾಡ್ಕೊತೀನಿ. ಇಲ್ಲಿ ಕರೆಂಟ್ ಹೋದರೆ ಈ ಕಡೆ ಸೈಡ್ ರುಬ್ಬೋದಿಲ್ಲ, ಅದಕ್ಕೆ ನಾನು ಆ ಕಡೆ UPS ಅಲ್ವಾ, ಆ ಕಡೆ ರುಬ್ಕೊಂಬಿಟ್ಟು ಬಂದೆ. ಈ ಥರ ಸಣ್ಣಕ್ಕೆ ರುಬ್ಕೊಳ್ಳಿ. ಇವಾಗ ನಾನು ಬೇಳೆನ ಇದು ತರಕಾರಿ ಒಳಗೆ ಹಾಕೊಂಡು ತೊಳ್ಕೊತಿದ್ದೀನಿ. ಈ ಥರ ಸಣ್ಣಗೆ ರುಬ್ಕೊಂಡು, ಸಣ್ಣಕ್ಕೆ ಸಣ್ಣಕ್ಕಿರ್ಬೇಕು, ಅವಾಗ ನುಣ್ಣಗಿದ್ರೆ ಚೆನ್ನಾಗಿರುತ್ತೆ. ಈ ಕಡೆ ಒಂದು ಕುಕ್ಕರ್ ತೊಗೊಳ್ಳಿ, ನಾನು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಪಾತ್ರೆಯಲ್ಲೂ ಮಾಡ್ಕೊಬೋದು. ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇನ್ನು ಸ್ವಲ್ಪ ಒಂದು ಅರ್ಧ ಟೊಮೊಟೊನ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಇದಾಗೋಗ್ಬಿಟ್ಟಿತ್ತು, ಅದಕ್ಕೇ ಟೊಮೊಟೊ ಹಾಕಲಿಲ್ಲ, ರುಬ್ಬಕ್ಕೆ ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ತರಕಾರಿ ಎಲ್ಲ ಹಾಕ್ಬಿಟ್ಟು ನೀವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಮಸಾಲೆ ರುಬ್ಬಿರೋ ಮಸಾಲೆ ನೀವು ಈ ಥರ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದು ಮಾಡ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ನೋಡಿ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೋಡಿ ಎಷ್ಟು ಬೇಕು ನಿನಗೆ, ನಮಗೆ ರಾತ್ರಿಗೆ ಇವಾಗ ಆಗಷ್ಟು ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀವು ಕ್ಲೀನಾಗಿ ಕುದಿಬೇಕು. ಕುದಿಬೇಕಾದ್ರೆ ನೀವು ವಿಸಿಲ್ ಹೊಡೆಸಿ, ಒಂದು ವಿಸಿಲ್ ಆದರೆ ಸಾಕು. ಇದು ಬೇಳೆ ಅಲ್ವಾ, ತರಕಾರಿ ಎಲ್ಲ ಬೆಂದೋಗುತ್ತೆ. ಈ ಕಡೆ ಅನ್ನಕ್ಕೆ ಇಟ್ಟಿದೆ, ಅನ್ನ ಮತ್ತು ಸಾಂಬಾರು ಎರಡೂ ಆಗ್ಬಿಟ್ಟಿತ್ತು. ಟೈಮ್ ಆಗೋಗ್ಬಿಟ್ಟಿತ್ತು, ಆವಾಗಲೇ ಹೊಟ್ಟೆ ಹಸ್ಬಿಟ್ಟಿತ್ತು ನನಗೆ. ಬೆಳಗ್ಗೆ ಒಂಚೂರು ಅಂಬ್ಲಿ ಕುಡ್ದಿದ್ದೆ, ಎಷ್ಟು ಕೆಲಸ ಎಲ್ಲ ಮಾಡ್ಕೊಂಡಿದ್ನಲ್ಲ, ನನಗೂ ತುಂಬ ಹೊಟ್ಟೆ ಹಸ್ದು. ನನ್ನ ಮಗ ಬೇರೆ ಬೋಂಡ ಬೇರೆ ಬೇಕು ಅಂದ, ಮೆಣ್ಸಿನ್ಕಾಯಿ ಬೋಂಡ. ಅದಕ್ಕೆ ಈ ಕಡೆ ಸೈಡ್ ಒಂಚೂರು ಮೆಣ್ಸಿನ್ಕಾಯಿ ಬೋಂಡನೂ ಮಾಡಿಕೊಂಡೆ. ತರಕಾರಿ ಚೆನ್ನಾಗಿ ಬಂದಿತ್ತು ಗೊತ್ತಾ, ಟೇಸ್ಟ್ ಸೂಪರಾಗಿತ್ತು. ನೀವು ಹುಣ್ಸೆಹಣ್ಣು ಹುಳಿ ಬೇಕಾದ್ರೆ ಬಿಡ್ಕೋಬೋದು. ನಾನು ಹುಳಿ ಟೊಮೊಟೊ ಹಣ್ಣು ಹಾಕಿದ್ದೆ ಅಂತ ಹುಣ್ಸೆಹಣ್ಣು ಹುಳಿ ಏನು ಬಿಡಲಿಲ್ಲ. ಈ ಕಡೆ ಬಿಸಿ ಬಿಸಿ ಅನ್ನ ಮತ್ತು ತರಕಾರಿ ಸಾಂಬಾರು ತುಪ್ಪ ಹಾಕೊಂಡು ತಿಂತಾರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಂಡಿದ್ದೆ. ಆಮೇಲೆ ಮಜ್ಜಿಗೆ ಲೈಟಾಗಿ ಒಂಚೂರು ಮಜ್ಜಿಗೆನ ಮಾಡ್ಕೊಂಡೆ. ಫುಲ್ ಬಿಸಿಲು ಅಂದರೆ ಬಿಸಿಲಲ್ವಾ, ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಂಗೆ ಇತ್ತು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಜ್ಜಿಗೆ ಮಾಡಿಕೊಂಡೆ. ಮಾಡಿಬಿಟ್ಟು ನಾನು ಮಕ್ಕಳಿಗೆಲ್ಲ ಊಟ ಇಕ್ಕೊಟ್ಟು ನಮ್ಮ ಮನೆಯವ್ರಿಗೂ ಊಟ ಇಕ್ಕೊಟ್ಟೆ. ನಾನು ಅದಕ್ಕೆ ನಾನಿವಾಗ ಊಟ ಇಕ್ಕೊಳ್ಳೋಣ ಅಂತ ಊಟ ಇಕ್ಕೊತಾ ಇದ್ದೀನಿ. ಅವರಿಗೆಲ್ಲ ಇಕ್ಕೊಟ್ಟು ಅವ್ರು ಊಟ ಮಾಡ್ತಾಯಿದ್ರು. ನಾನು ಅದಕ್ಕೆ ಇಕ್ಕೊಂಡು ಇವಾಗ ಇಕ್ಕೊಂಬಿಟ್ಟು ಹೋಗ್ತಾಯಿದ್ದೀನಿ. ಫುಲ್ಲು ಸುಸ್ತಾಗೋಗ್ಬಿಟ್ಟು ನನಗೂ. ಅದಕ್ಕೆ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಬಿಡು ಅಂತ ಅಂದ್ಕೊಂಡು ಅವರಿಗೂ ಮಕ್ಕಳಿಗೂ ಮನ್ಸ್ಕೊಂಡು ಮನ್ಕೊತೀನಿ. ನಾಳೆ ಸಂಡೇ ಅಲ್ವಾ, ಬೇಕಾದ್ರೆ ನಾನು ನಾಳೆ ಓದಿಸ್ಕೊಂಡ್ರೆ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಲೈಟಾಗೆ ಊಟ ಮಾಡ್ಕೊಂಬಿಟ್ಟು ನಾನು ಮನ್ಸ್ಕೊಂಡು ಮನ್ಕೊಂಬಿಡ್ತೀನಿ. ಅದಕ್ಕೆ ನಾನು ಇಟ್ಕೊಂಡು ಊಟ ಮಾಡ್ತೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ತರಕಾರಿ. ನನಗಂತೂ ಹೊಟ್ಟೆ ಹಸ್ದಿರೋದಕ್ಕೂ ಚೆನ್ನಾಗಿದೆಯಾ ಇಲ್ವೋ ಅಂತಲೂ ಗೊತ್ತಾಗ ಹೊಟ್ಟೆ ತಿಂದುಬಿಟ್ರೆ ಸಾಕಪ್ಪ ಅನಿಸ್ಬಿಡ್ತು. ನಾನು ಊಟ ಎಲ್ಲ ಮಾಡಿದೆ. ಊಟ ಎಲ್ಲ ಮಾಡಿ ನನ್ನ ಮಕ್ಕಳು ಒಂದು ಸ್ವಲ್ಪ ಕೂತ್ಕೊಂಡಿದ್ರು. ನಾನು ಅದಕ್ಕೆ ಸ್ವಲ್ಪ ಕೂತ್ಕೊಂಡಿದ್ದೆ. ನನ್ನ ಮಗ ನನ್ನ ಹತ್ರ ಬರ್ತಾಯಿದ್ದ, ಅದಕ್ಕೆ ಧಾರಾವಾಹಿ ನೋಡ್ತಾ ಇದ್ದ. ಸೀತಾರಾಮ ಸೀತಾ ಧಾರಾವಾಹಿ ಹಾಕಿದ್ರು, ಅದಕ್ಕೆ ನಾನು ನೋಡ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು. ಸೊ ಊಟ ಹಾಕಿಸೋಕ್ಕೆ ಮನ್ಕೊಬಾರ್ದಲ್ವಾ.
ಈ ಕಡೆ ತಿರ್ಗು.
ನನ್ನ ಮಗ ಈ ಥರ ಬಾರಿಸ್ತಾ ಇದ್ದ ನೋಡಿ, ಒಬ್ಬನೊಬ್ಬನೇ ಬಾರಿಸ್ತಾ ಇದ್ದ. ಅದಕ್ಕೆ ಅಪ್ಪು ಬಾರಿಸು ನೋಡ್ತೀನಿ ಅಂದ್ಬಿಟ್ಟು ಬಾರಿಸ್ತಾ ಇದ್ದ. ಅದಕ್ಕೇನೆ ಸರಿ ಅಂದ್ಬಿಟ್ಟು ಮಕ್ಕಳೆಲ್ಲ ಆಟ ಆಡ್ತಾಯಿದ್ವು. ಆಟ ಆಡ್ಕೊಂಡು ನಾನು ಅದಕ್ಕೇ ಸೊ ಮನ್ಸ್ಕೊಂಡು ಫ್ಯಾನ್ ಹಾಕೊಂಡು ಫುಲ್ ಸೆಕೆ ಅಂದರೆ ಸೆಕೆ, ಅದಕ್ಕೇ ಫ್ಯಾನ್ ಹಾಕೊಂಬಿಟ್ಟು ಮನ್ಸ್ಕೊಂಡು ಮನ್ಕೊಂಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಸರಿ ಆಗುತ್ತೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.